ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನೊಂದು ಆರೋಗ್ಯಕರ ಹಾಗೂ ರುಚಿಕರವಾದಂಥ dates laddu recipe ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋಕೆ ಮತ್ತು ಮಾಡಲಿಕ್ಕೆ ತುಂಬಾ ಈಸಿಯಾಗಿ ಮಾಡುವಂಥ ಒಂದು ರೆಸಿಪಿ ಇದು. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಆರೋಗ್ಯಕ್ಕೆ ಖರ್ಜೂರ ತುಂಬ ಒಳ್ಳೆಯದು. ದೇಹದಲ್ಲಿ ಇದು ರಕ್ತ ಕಮ್ಮಿ ಇದ್ದರೆ, ರಕ್ತದಲ್ಲಿ ಕಬ್ಬಿಣದ ಅಂಶ ಎಲ್ಲ ಕಮ್ಮಿ ಇದ್ದರೆ ಅದಕ್ಕೆ ಖರ್ಜೂರ ತುಂಬ ಒಳ್ಳೆಯದು. ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಅದಕ್ಕೆ ನಾವು ಅದರ ಜೊತೆಗೆ ಇವತ್ತು ನಟ್ಸ್ ಎಲ್ಲ ಹಾಕಿ ಈ ಒಂದು ಲಡ್ಡು ತಯಾರಿಸ್ತೇವೆ. ತುಂಬ ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ ಮತ್ತು ನಾನು ಹೇಳ್ದಾಗೆ ತುಂಬಾ ಸುಲಭವಾಗಿ ಮಾಡುವಂಥ ರೆಸಿಪಿ ಇದು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡೋದಾದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇದಕ್ಕೋಸ್ಕರ ನಾನಿವಾಗ 1 kg ಖರ್ಜೂರ ತೊಗೊಂಡಿದ್ದೇನೆ. ಖರ್ಜೂರ ತೆಗೆದು ಅದರ ಸೀಡ್ಸ್ ಎಲ್ಲ ತೆಗೆದಿದ್ದೇನೆ. ಅದರ ಬೀಜ ಎಲ್ಲ ತೆಗಿಬೇಕು ಫಸ್ಟ್. ಬೀಜ ಎಲ್ಲ ತೆಗೆದಿಟ್ಟಿದ್ದೇನೆ. 1 kg ಉಂಟು ಇದರಲ್ಲಿ. ನಾವು ಖರ್ಜೂರ ತಗೋವಾಗ ಒಳ್ಳೆ ಖರ್ಜೂರ ನೋಡಿ ತಗೊಳ್ಳಿ, ಒಳ್ಳೆ ಕ್ವಾಲಿಟಿ ಖರ್ಜೂರ ನೋಡಿ ತಗೊಳ್ಳಿ. ಅದು ಸಾಫ್ಟ್ ಆಗಿರುತ್ತಲ್ಲ, ಆ ಥರ ಸ್ವಲ್ಪ ಸಾಫ್ಟ್ ಥರ ಇರುತ್ತಲ್ಲ, ಆ ರೀತಿಯ ಖರ್ಜೂರ ತಗೋಬೇಕು. 1 kg ಉಂಟು. ಆನಂತರ ಇದಕ್ಕೆ ಸ್ವಲ್ಪ ನಟ್ಸ್ ಎಲ್ಲ ಬೇಕು. ನೋಡಿ, 1 ಕಪ್ಪು ಬಾದಾಮಿ ತಗೊಂಡಿದ್ದೇನೆ. ಅದು ಈ ರೀತಿ ಕಟ್ ಮಾಡ್ಕೊಳ್ಳಿ. ನಟ್ಸ್ ಎಲ್ಲ ಕಟ್ ಮಾಡುವಾಗ ಜಾಸ್ತಿ ಪುಡಿ ಪುಡಿಯಾಗಿ ಮಾಡ್ಕೋಬಾರ್ದು, ಸ್ವಲ್ಪ ದೊಡ್ಡ ಪೀಸಸ್ ಆಗಿ ಮಾಡ್ಕೊಳ್ಳಿ. ನಾವು ಉಂಡೆ ತಿನ್ನುವಾಗ ಅದು ತುಂಬ ಚೆನ್ನಾಗಿರುತ್ತೆ. ದೊಡ್ಡ ಪೀಸಸ್ ನಟ್ಸ್ ಸಿಗುವಾಗ ಅದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ಬಾದಾಮಿ 2 ಪೀಸ್ ಅಥವಾ 3 ಪೀಸ್ ಆ ರೀತಿ ಕಟ್ ಮಾಡಿದ್ರಾಯಿತು. ಆನಂತರ ನೋಡಿ 2 ಪ್ಯಾಕೆಟ್ ಬಿಸ್ಕೆಟ್ ತಗೊಂಡಿದ್ದೇನೆ. ಬಿಸ್ಕೆಟ್ ನಾನಿವಾಗ ಕೋಕೋನಟ್ ಬಿಸ್ಕೆಟ್ ತಗೊಂಡಿದ್ದೇನೆ. ಯಾವುದೇ ಬಿಸ್ಕೆಟ್ ಕೂಡ ಆಗ್ಬೋದು, ಇದೇ ಬಿಸ್ಕೆಟ್ ಆಗಬೇಕಂತಿಲ್ಲ, ಯಾವ ಬಿಸ್ಕೆಟ್ ಕೂಡ ಆಗ್ಬೋದು. ಅದು 2 ಪ್ಯಾಕೆಟ್, ಚಿಕ್ಕ ಪ್ಯಾಕೆಟ್ 2 ಪ್ಯಾಕೆಟ್. ಆಮೇಲೆ ನೋಡಿ, ಅರ್ಧ ಕಪ್ಪು ಬಿಳಿ ಎಳ್ಳು, ಬಿಳಿ ಎಳ್ಳು ಬರುತ್ತಲ್ಲ ಅದು ಕಪ್ಪು ಎಳ್ಳು ಕೂಡ ಆಗ್ಬೋದು. ನಾನಿವಾಗ ಬಿಳಿ ತಗೊಂಡಿದ್ದೇನೆ. ಬೇಕಾದರೆ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ತಗೊಳ್ಳೋದಾದರೆ ಆ ಥರ ರೋಸ್ಟ್ ಮಾಡ್ಕೋಬೋದು. ನಾನು ಇವಾಗ ರೋಸ್ಟ್ ಮಾಡಿಲ್ಲ, ಎಳ್ಳು ಹಾಗೇನೆ ತಗೊಂಡಿದ್ದೇನೆ. ಆಮೇಲೆ ಅರ್ಧ ಕಪ್ಪು ಗೋಡಂಬಿ, ಗೋಡಂಬಿನೂ ಅಷ್ಟೇ ಚಿಕ್ಕದಾಗಿ ಕಟ್ ಮಾಡ್ಕೋಬಾರ್ದು, ಸ್ವಲ್ಪ ದೊಡ್ಡ ಪೀಸಸಾಗಿ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಹಾಲಿನ ಪುಡಿ ಬೇಕು. ಹಾಲಿನ ಪುಡಿ ಕೂಡ ಅರ್ಧ ಕಪ್ಪು ತಗೊಳ್ತಾ ಇದ್ದೀನಿ. ನೋಡಿಲಿ, 1 ಕಪ್ಪು ಬಾದಾಮಿ, ಅರ್ಧ ಕಪ್ಪು ಹಾಲಿನ ಪುಡಿ, ಮತ್ತು ಅರ್ಧ ಕಪ್ಪು ಗೋಡಂಬಿ, ಅರ್ಧ ಕಪ್ಪು ಬಿಳಿ ಎಳ್ಳು, ಮತ್ತು 2 ಪ್ಯಾಕೆಟ್ ಬಿಸ್ಕೆಟ್, ಚಿಕ್ಕ ಪ್ಯಾಕೆಟ್, 1 kg ಖರ್ಜೂರ, ಇಷ್ಟು ಬೇಕು ನಮಗೆ. ಆಮೇಲೆ ನೋಡಿ, ಈ ರೀತಿ ದೊಡ್ಡ ಪಾತ್ರ, ಅಗಲ ಪಾತ್ರ ಇಟ್ಕೊಳ್ಳಿ. ಸ್ವಲ್ಪ ಅಗಲ ಪಾತ್ರದಲ್ಲಿ ಮಾಡುವಾಗ ಈಸಿ ಆಗುತ್ತೆ ನಮಗೆ, ಅದಕ್ಕೋಸ್ಕರ. ಆನಂತರ ಅದಕ್ಕೆ ಒಂದು 2 ಟೇಬಲ್ ಸ್ಪೂನು, 2 ಅಥವಾ 3 ಟೇಬಲ್ ಸ್ಪೂನು ತುಪ್ಪ ಹಾಕೊಳ್ಳಿ. ಅದು ಫುಲ್ಲಾಗಿ ದೊಡ್ಡ ಚಮಚದಲ್ಲಿ ಫುಲ್ಲಾಗಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಲಾಸ್ಟ್ ಹಾಕಲಿಕ್ಕೆ ಉಂಟು. ಇವಾಗ 2 ಸ್ಪೂನ್ ಹಾಕಿದ್ದೇನೆ. ಅದಕ್ಕೆ ನಮಗೆ ಇದು ಗೋಡಂಬಿ ಮತ್ತು ಬಾದಾಮಿ ಹಾಕಿ ಫ್ರೈ ಮಾಡ್ಕೋಬೇಕು. ನಾನಿವಾಗ ಬಾದಾಮಿ ಹಾಕಿದ್ದೇನೆ. ಅದು ಬೇರೆ ಬೇರೆಯೇ ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ನೋಡಿ, ಒಂದು ಕೆಂಪು ಬಣ್ಣ ಬರುತ್ತಲ್ಲ, ಅಷ್ಟರ ತನಕ ಇದು ಚೆನ್ನಾಗಿ ಫ್ರೈ ಮಾಡಿದ್ರಾಯಿತು.
ನೋಡಿ, ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಆದರೆ ಸಾಕು. ಆಮೇಲೆ ಗೋಡಂಬಿ ಇದೇ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ ಹಾಕ್ತಾಯಿದ್ದೀನಿ, ಅದು ಕೂಡ ಹಾಗೇನೆ ಸ್ವಲ್ಪ ಕೆಂಪು ಬಣ್ಣ ಬರುತ್ತಲ್ಲ ಅಷ್ಟರ ತನಕ ಇದು ಕೂಡ ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಗೋಡಂಬಿ ಮತ್ತು ಬಾದಾಮಿ ಫ್ರೈ ಮಾಡಿ ಆಯಿತು. ಇನ್ನು ಅದೇ ಪಾತ್ರಕ್ಕೆ ಖರ್ಜೂರ ಹಾಕೊಳ್ಳಿ. ಖರ್ಜೂರ ಹಾಕುವಾಗ ಅದರಲ್ಲಿ ತುಪ್ಪ ಇಲ್ಲ ಅಂದರೆ ಒಂದು ಸ್ಪೂನು ತುಪ್ಪ ಹಾಕೊಳ್ಳಿ. ಇವಾಗ ಸ್ವಲ್ಪ ತುಪ್ಪ ಉಂಟಲ್ಲ, ಅದಕ್ಕೆ ಹಾಕ್ತಾ ಇದ್ದೀನಿ. ಬೇಕಾದರೆ ಅದರಲ್ಲಿ ತುಪ್ಪ ಇಲ್ಲ ಅಂದರೆ ಒಂದು ಸ್ಪೂನ್ ತುಪ್ಪ ಹಾಕಿ ಖರ್ಜೂರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇದು ಫ್ಲೇಮ್ ಆಫ್ ಮಾಡಿಲ್ಲ, ಇದು ಮೀಡಿಯಮ್ ಫ್ಲೇಮಲ್ಲೇ ಉಂಟು. ಇವಾಗ ಅದು ಬಿಸಿ ಮುಟ್ಟುವಾಗ, ಬಿಸಿಯಾಗಿ ಬರುವಾಗ ಅದು ಈ ಡೇಟ್ಸ್ ಕುಕ್ ಆಗುತ್ತೆ, ಆವಾಗ ಅದು ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಬೇಗನೆ ಆಗುತ್ತೆ, ಜಾಸ್ತಿ ಟೈಮ್ ಏನೂ ಬೇಕಾಗಿಲ್ಲ. ಅದು ಸಾಫ್ಟಾಗಿ ಉಂಡೆ ಮಾಡಲಿಕ್ಕೆ ಆ ರೀತಿ ಬರುತ್ತೆ, ಅದು ಮುದ್ದೆ ಥರ ಬರುತ್ತೆ. ಅಷ್ಟರ ತನಕ ಚೆನ್ನಾಗಿ ಇದೇ ಥರ ಮಿಕ್ಸ್ ಮಾಡ್ತಾನೆ ಇರಿ. ನೋಡಿ, ಇವಾಗ ಒಂದು ಮುದ್ದೆ ಥರ ಆಗಿ ಬಂದಿದೆ, ಈ ರೀತಿ ಸಾಫ್ಟಾಗಿ ಬಂದಿದೆ. ಇನ್ನು ಇದಕ್ಕೆ ನಾವು ತೆಗೆದಿಟ್ಟ ಬಿಸ್ಕೆಟ್ ಉಂಟಲ್ಲ, ಬಿಸ್ಕೆಟನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಳಿ. ನೋಡಿ, ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿ ತಗೊಂಡಿದ್ದೇನೆ 2 ಪ್ಯಾಕೆಟ್ ಬಿಸ್ಕೆಟ್, ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಹಾಲಿನ ಪುಡಿ ಮತ್ತು ಎಳ್ಳು ಅದನ್ನೆಲ್ಲ ಇದೇ ಟೈಮಲ್ಲಿ ಹಾಕಿದ್ರಾಯಿತು. ಹಾಲಿನ ಪುಡಿ ಹಾಕ್ತಾಯಿದ್ದೀನಿ ಮತ್ತು ಎಳ್ಳು, ಇವಾಗ ಫ್ರೈ ಮಾಡಿಟ್ಟ ಗೋಡಂಬಿ ಮತ್ತು ಇದು ಬಾದಾಮಿ ಅದನ್ನು ಹಾಕಿ ಚೆನ್ನಾಗಿ ಇದು ಮಿಕ್ಸ್ ಮಾಡಬೇಕು. ಇವಾಗ ಸ್ಟವ್ ಆಫ್ ಮಾಡಿಲ್ಲ, ಆನಲ್ಲೇ ಉಂಟು. ಇದು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಳಿ. ಇದು ಮಿಕ್ಸ್ ಮಾಡುವಾಗ ಗಟ್ಟಿ ಆದರೆ ಸ್ವಲ್ಪ ತುಪ್ಪ ಹಾಕಿದ್ರೆ ಆಯ್ತು. ಇದಕ್ಕೆ ಸ್ವಲ್ಪ ತುಪ್ಪ ಕಮ್ಮಿ ಉಂಟು, ಇವಾಗ ಹಾಕ್ತೀನಿ. ಈ ರೀತಿ ಸ್ವಲ್ಪ ಗಟ್ಟಿ ಆದರೆ, ನಾವು ಮಿಕ್ಸ್ ಮಾಡುವಾಗ ಗಟ್ಟಿ ಆಗುತ್ತಲ್ಲ, ಗಟ್ಟಿ ಅನಿಸಿದ್ರೆ ಒಂದು ಸ್ಪೂನ್ ತುಪ್ಪ ಹಾಕೊಳ್ಳಿ. ತುಪ್ಪ ಹಾಕಿ ಮತ್ತೆ ನೀಟಾಗಿ ಇದು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲನೂ ಮಿಕ್ಸ್ ಆಗಬೇಕು. ಮತ್ತು ಇದು ಖರ್ಜೂರ, ಎಳ್ಳು ಇದೆಲ್ಲ ಉಂಟಲ್ಲ, ನಟ್ಸೆಲ್ಲ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಗಟ್ಟಿ ಉಂಟು ನೋಡಿ. ಈ ರೀತಿ ತುಪ್ಪ ಹಾಕಿ ಮತ್ತೆ ಚೆನ್ನಾಗಿ ಇದು ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಆನಂತರ ಲಾಸ್ಟ್ ನಮಗೆ ಮತ್ತೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿದ್ದೇನೆ. ಇಷ್ಟು ಸಾಕು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಬಿಸಿ ಇದೆ, ಇವಾಗ ಬಿಸಿ ಎಲ್ಲ ಹೋದ ನಂತರ ನಮಗೆ ಇದು ಉಂಡೆ ಮಾಡಿದರೆ ಆಯಿತು. ಇವಾಗ ನೋಡಿ, ಸ್ವಲ್ಪ ಬಿಸಿ ಇದೆ, ಮತ್ತು ತಣ್ಣಗಾದ ಮೇಲೆ ಉಂಡೆ ಮಾಡಿದರೆ ಆಯಿತು. ಇದು ಎಷ್ಟೇ ತಣ್ಣಗಾದರೂ ಇದು ಗಟ್ಟಿ ಆಗಲ್ಲ, ಉಂಡೆ ಮಾಡಲಿಕ್ಕೆ ಬರಲ್ಲ ಆ ರೀತಿ ಏನಿಲ್ಲ. ಎಷ್ಟೇ ತಣ್ಣಗಾದರೂ ಇದು ಸಾಫ್ಟಾಗಿ ಇರುತ್ತೆ. ನೋಡಿ, ಈ ರೀತಿ ತಣ್ಣಗಾದ ಮೇಲೆ ಈ ಥರ ಉಂಡೆ ಮಾಡ್ಕೊಳ್ಳಿ. ಜಾಸ್ತಿ ದೊಡ್ಡದಾಗಿ ಮಾಡ್ಕೋಬೇಡಿ, ಸ್ವಲ್ಪ ಒಂದು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಉಂಡೆ ಮಾಡಲಿಕ್ಕೆ ಬರುತ್ತೆ ಇದು. ನೋಡಿ, ಈ ರೀತಿ ಉಂಡೆ ಮಾಡಿದರೆ ಆಯಿತು. ಎಲ್ಲ ಉಂಡೆನೂ ಇದೇ ರೀತಿ ಮಾಡ್ಕೊಳ್ಳಿ.
ನೋಡಿ, ಉಂಡೆ ಎಲ್ಲ ಮಾಡಿ ಆಯಿತು. ನೋಡಿ, ಇದರಲ್ಲಿ ನಾವು ಇವಾಗ 1 kg ಖರ್ಜೂರದಲ್ಲಿ ನಮಗೆ ಒಂದು 33, 34 ಉಂಡೆ ಮಾಡ್ಕೋಬೋದು. 35ರ ಒಳಗೆ ನಮಗೆ ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡಿದ್ದೇವೆ ಅಂತ. ತುಂಬಾ ಸುಲಭ ಇದು, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನಮಗೆ ಇವಾಗ ಖರ್ಜೂರ ಎಲ್ಲ ತಿನ್ನಬೇಕು ಅಂತ ಇದ್ದರೆ ನಾವು ಖಾಲಿ ಖರ್ಜೂರ ತಿನ್ನಲಿಕ್ಕೆ ನಮಗೆ ಅಷ್ಟು ಚೆನ್ನಾಗಿರಲ್ಲ. ಕೆಲವರಿಗೆ ಖರ್ಜೂರ ತಿನ್ನಲಿಕ್ಕೆ ಅಷ್ಟು ಇಷ್ಟ ಆಗಲ್ಲ, ಆ ರೀತಿ ಎಲ್ಲ ಇರುತ್ತೆ. ಆವಾಗ ಈ ರೀತಿ ಉಂಡೆ ಮಾಡಿ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ನಟ್ಸ್ ಎಲ್ಲ ಹಾಕಿ ನಾವು ಮಾಡೋದೆಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆಲ್ಲ ಇನ್ನೂ ಇಷ್ಟ ಆಗುತ್ತೆ ಇದು. ನೀವು ನೋಡಿ, ಈ ರೀತಿ ಇದು ಸಾಫ್ಟಾಗಿ ಇರುತ್ತೆ. ಎಷ್ಟು ದಿನ ಇಟ್ಟರೂ ಇದು ಗಟ್ಟಿ ಆಗಲ್ಲ. ನಾವು ಇದು ಹೊರಗಡೆನೇ ಇಟ್ಟರೆ ಆಯಿತು, ಫ್ರಿಜ್ಜಲ್ಲಿ ಇಡಬೇಕು ಆ ಥರ ಏನೂ ಇಲ್ಲ. ಎಷ್ಟು ದಿನ ಬೇಕಾದರೂ ನಮಗೆ ಬಾಕ್ಸಲ್ಲಿ ಹಾಕಿ ಹೊರಗಡೆನೇ ಇಡ್ಬೋದು. ಇದು ಏನೂ ಆಗಲ್ಲ, ಹಾಳಾಗಲ್ಲ. ಮತ್ತು ಇದು ಸಾಫ್ಟಾಗೇ ಇರುತ್ತೆ, ಗಟ್ಟಿ ಆಗಲ್ಲ, ಆ ರೀತಿ ಏನೂ ಆಗಲ್ಲ. ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು. ನೀವು ಮಾಡಿ ನೋಡಿ. ನೋಡಿ, ಇಲ್ಲಿ ನಾನು ನೆಕ್ಸ್ಟ್ ಡೇದು ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಬಾಕ್ಸಲ್ಲಿ ಇಟ್ಟಿದ್ದೇನೆ. ಆಮೇಲೆ ಇದು ಈ ರೀತಿ ಉಂಡೆ ಮಾಡಿ ನಾವು ಇವತ್ತು ಮಾಡಿ ನಾಳೆ ಅದರ ನಾಳೆ ಅದು ಹಾಗೆಲ್ಲ ತಿನ್ನುವಾಗ, ಒಂದೆರಡು ದಿನ ಬಿಟ್ಟು ತಿನ್ನುವಾಗ ಇನ್ನೂ ರುಚಿ ಜಾಸ್ತಿ ಆಗುತ್ತೆ, ಚೆನ್ನಾಗಿರುತ್ತೆ. ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕೇಳಿ ನೀವು. ನಾನು ಹೇಳ್ಕೊಟ್ಟಿದ್ದೇನಾದರೂ ಗೊತ್ತಾಗಿಲ್ಲ ಅಂದರೆ ಕೇಳಿ ನೀವು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.